ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎಲೆಕೋಸು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಒಂದು ಸ್ಪೂನ್ ಜೀ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರಿಶಿನ ಪುಡಿ, ಎರಡು ಸ್ಪೂನ್ ಮೆಣಸಿನ್ಕಾಯಿ ಪೇಸ್ಟು, ನಾಲ್ಕರಿಂದ ಐದು ಸ್ಪೂನು ಹೆಸರು ಕಾ ಹೆಸರುಬೇಳೆ, ಕರಿಬೇವು ಒಂದು ಹದಿನೈದರಿಂದ ಇಪ್ಪತ್ತೆಲೆ, ಒಂದು ಸ್ಪೂನು ಮಸಾಲ ಪೌಡ್ರು, ಗರಂ ಮಸಾಲ ಪೌಡ್ರು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕೊಬ್ಬರಿ ಒಂದು ಸಣ್ಣದ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಕೊಬ್ಬರಿ, ಸಣ್ಣದೊಂದು ಈರುಳ್ಳಿ, ಎಣ್ಣೆ, ಕೋಸು ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಒಂದು ಕೋಸು. ಬಾಣಲಿ ಕಾಸಕ್ಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈ ಕೈ ಆಡಿಸ್ತೀನಿ, ಸ್ವಲ್ಪ ಬೆನ್ನಿಲೆ ಅದರೊಳಗದು ಒಂದೇ ನಿಮಿಷ ಅಷ್ಟೇ. ಈ ಥರ ಸ್ವಲ್ಪ ಇದಾಗಲಿ, ಕೆಂಪಗಾಗಲಿ ಅದು. ಸ್ವಲ್ಪ ಕೆಂಪಗಾದ್ಮೇಲೆ ಕೋಸು ಹಾಕ್ಕೊತೀನಿ. ಈಗ ಒಂದು ನಿಮಿಷ ಫ್ರೈ ಮಾಡಿದ್ದೀನಿ. ಅರ್ಶಿನ ಪುಡಿ ಹಾಕ್ಕೊತೀನಿ, ಉಪ್ಪು, ಗರಂ ಮಸಾಲ, ಆಮೇಲೆ ಹೆಸ್ರು ಕಾಳು ಇದು ನೆನೆಸಿಲ್ಲ, ಹಂಗೆ ಹಾಕ್ಕೊತಾ ಇದ್ದೀನಿ ಡೈರೆಕ್ಟಾಗಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಇದಿಷ್ಟನ್ನು ಚೆನ್ನಾಗಿ ಹಿಂಗೆ ಕೈ ಆಡಿಸ್ಕೊಳ್ಳೋಣ. ಈಗ ಹೆಸರುಬೇಳೆ ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಳ್ಳೋಣ, ಚೆನ್ನಾಗಿರುತ್ತೆ, ವಾಸನೆ ಘಮ ಘಮ ಅಂತ ಇರುತ್ತಲ್ಲ, ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಒಂಥರ ಟೇಸ್ಟ್ ಇರುತ್ತೆ ಅದನ್ನು. ಹಾಗಾಗಿ ಹುರ್ಕೊಂತೀನಿ ಎಣ್ಣೆ ಒಳಗೆ ಒಂದು ಸ್ವಲ್ಪನೇ, ಜಾಸ್ತಿ ಹೊತ್ತೇನಿಲ್ಲ. ಈಗ ಕೋಸು ಹಾಕ್ತೀನಿ ನಾನು ಇದನ್ನು. ಇದನ್ನ ಮೇಲೆ ಕೆಳಗೆ ಮಾಡ್ಕೊಂಬಿಡೋಣ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮುಚ್ಚಿಬಿಟ್ರೆ ಚೆನ್ನಾಗಿ ಬರುತ್ತೆ. ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ ಮೊದಲು ಚೆನ್ನಾಗಿ ಈ ಥರ. ಇದು ಎಣ್ಣೆಲಿ ಸ್ವಲ್ಪ ಇದು ಉರಿಬೇಕು, ಕೋಸಿನ ವಾಸನೆ ಸ್ವಲ್ಪ ಕಡಿಮೆ ಆಗುತ್ತೆ ಅವಾಗ, ಇಲ್ಲ ಅಂತಂದರೆ ಒಂಥರ ಹಸಿ ವಾಸನೆ ಇದ್ದಂಗೆ ಇರುತ್ತೆ. ಈ ಥರ ಹುರಿದು ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ ಪಲ್ಯನೂ. ಈ ಥರ ಇಷ್ಟಾದರೆ ಸಾಕಿದು. ಸ್ವಲ್ಪ ನೀರು ಹಾಕ್ಕೊತೀನಿ ಈಗ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೀನಿ. ಹೆಸರುಬೇಳೆ ಎಲ್ಲ ಕುದಿಬೇಕಲ್ಲ, ಹಾಗಾಗಿ ಅರ್ಧ ಗ್ಲಾಸ್ ನೀರು ಹಾಕ್ಕೊತೀನಿ. ಸ್ವಲ್ಪ ಹಿಂಗೆ ಕುದಿಲಿ, ಮುಚ್ಚಿಟ್ಬಿಡೋಣ. ಈಗ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಕುದಿಸ್ತೀನಿ. ನೀರೆಲ್ಲ ಕಡಿಮೆ ಆಗಬೇಕು ಮತ್ತು ಇದನ್ನು ಚೆನ್ನಾಗಿ ಬೆಳೆಯುತ್ತೆ. ಅವಾಗ ಹೆಸರು ಬೇಳೆ ಹಾಕಿರೋದ್ರಿಂದ ಅದನ್ನು ಸ್ವಲ್ಪ ಮೆತ್ತಗಾಗಬೇಕಲ್ಲ, ಹಂಗಾಗಿ ಐದರಿಂದ ಹತ್ತು ನಿಮಿಷದವರೆಗೂ ಬೇಯಿಸ್ತೀನಿ. ಇದನ್ನು ಮುಚ್ಚಿಟ್ಟಿರ್ತೀನಿ ಈ ಥರ ಹಿಂಗೆ. ಐದು ನಿಮಿಷ ಆದಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ. ನೀರೆಲ್ಲ ಚೆನ್ನಾಗಾಗಿ ಹೆಸರು ಬೇಳೆ ಎಲ್ಲ ಬೆಂದಿತ್ತು ಅಂದರೆ ಆಫ್ ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೊಂದು ಐದು ನಿಮಿಷ ಇಟ್ಕೊಂಡು ಮತ್ತೆ ಬೆನೆಸ್ತೀನಿ ಅದನ್ನು.
A few moments later.
ಐದು ನಿಮಿಷ ಆಗಿದೆ, ತೆಗೆದು ನೋಡ್ತೀನಿ ಪಲ್ಯನ ಯಾವ ಥರ ಆಗಿದೆ ಅಂತ. ಇಷ್ಟು ನೀರಿನ ಅಂಶ ಎಲ್ಲ ಹೋದರೆ ಆಯಿತು. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ, ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ಇಷ್ಟು. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋದು. ಈಗ ಎರಡನ್ನೂ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಕೊಬ್ಬರಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ, ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೂ. ಹಂಗಾಗಿ ಕೊಬ್ಬರಿ ಜಾಸ್ತಿನೂ ಹಾಕ್ಬೋದು, ಏನು ಪರವಾಗಿಲ್ಲ. ಇಷ್ಟು ಇಷ್ಟಾದರೆ ನೀರಿನ ಅಂಶ ಎಲ್ಲ ಹೋಗಿದೆ ನೋಡಿ ಚೆನ್ನಾಗಿ. ಇಷ್ಟಾದರೆ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ಪಲ್ಯನೂ. ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ ಈಗ. ಎಲೆಕೋಸು ಪಲ್ಯ ರೆಡಿಯಾಗಿದೆ. ಚಪಾತಿ ಜೊತೆಗೆ ಪರೋಟ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.